ಅರಸಿ ಲಾಲಿಸು ನಿನ್ನ ಹಾಸ್ಯ ಅಂತೀರಲಿ ತಾಕಿಟ ತಕ.
ನಾನು ಹೇಳಿದ್ದೇನೆ.
ಅರಸಿ ಲಾಲಿಸು ನಿನ್ನ ಹಾಸ್ಯ ಅಂತೀರಲಿ. ಅರಸಿ ಲಾಲಿಸು ನಿನ್ನ ಹಾಸ್ಯ ಅಂತೀರಲಿ, ಹಾಸ್ಯ ಅಂತೀರಲಿ. ಮರುತ ಸಂಭಾವನಿಂದ ಅವನ ಯುದ್ಧದಲ್ಲಿ, ಮರುತ ಸಂಭಾವನಿಂದ ಅವನ ಯುದ್ಧದಲ್ಲಿ. ಮರುತ ಸಂಭಾವನಿಂದ ಅವನ ಯುದ್ಧದಲ್ಲಿ. ಮರುತ ಸಂಭಾವನಿಂದ ಅವನ ಯುದ್ಧದಲ್ಲಿ. ಆ ಅರಸಿ ಕರದೊಳಿಪ ಧರಣಿ ಪಾಲರನು, ಅರಸಿ ಕರದೊಳಿಪ ಧರಣಿ ಪಾಲರನು ಪೊರೆದು ಪಾಂಡವರ ಮಖವನ್ನು ಸಾಗಿಪೆನು, ಪೊರೆದು ಪಾಂಡವರ ಮಖವನ್ನು ಸಾಗಿಪೆನು.
ಹಾ?
ಅರಸಿ ಕಾರದೊಳಿಪ್ಪ ಧರಣಿ ಪಾಲನನು ಪೊರೆದು ಪಾಂಡವರ ಮಖವನ್ನು ಸಾಗಿಪೆನು. ಆ
ಓ ಭಾಮ,
ಅರಸಿ ಕಾರದೊಳಿರ್ಪ ಧರಣಿ ಪಾಲನನು ಪೊರೆದು ಪಾಂಡವರ ಮಖವನ್ನು ಸಾಗಿಪೆನು.
ಓ ಭಾಮ, ಹಾ
ಸಿಕ್ಕಿದ ಸಂದರ್ಭ ಸ್ವಾಮಿ, ಅದಲ್ಲದೆ ಹೋದ್ರೆ ನೀವು ಇಂತಹ ವಿಚಾರಗಳನ್ನು ಹೇಳುವಾಗ ಸ್ವಲ್ಪ ಆದ್ರೂ ಯೋಚನೆ ಮಾಡಬೇಕಾಗಿತ್ತು.
ಹಾ ಓಹೋ ಹಾ ಹಾ
ನನ್ನಿಂದ ಆಗುವ ಕಾರ್ಯವೋ ಆಗದೆ ಇರುವ ಕಾರ್ಯವೋ ಅದನ್ನು ಎಣಿಸದೆ ನಾನು ಇಂಥದ್ದನ್ನು ಸಾಧಿಸಿ ಬಿಡ್ತೇನೆ ಅಂತ ನನ್ನಲ್ಲಿ ಬಂದು ಹೇಳಿದ್ದಕ್ಕಾಯ್ತು.
ಹಾ ಹಾ
ನಾಲ್ಕು ಜನರು ಎದುರಿಗೆ ಮಾತಾಡ್ಬೇಡಿ.
ಆಡುದಿಲ್ಲ, ಅದೆಲ್ಲ ಗುಟ್ಟಿ ಇನ್ನೊಬ್ಬರಿಗೆಲ್ಲ ಬಿಟ್ಟು ಕೊಡುವುದಲ್ಲ, ಅದು ಹೆಂಡತಿ ಹತ್ರ ಮಾತ್ರ ಹೇಳುವುದಾದ್ದರಿಂದ ಹೇಳಿದ್ ನಾನು.
ಹ್ಮ್ ಹ್ಮ್ ಯಾಕೆ?
ಭಾಮೆ, ಹುಡುಗಾಟಿಕೆ ವ್ಯವಹಾರ ಅಲ್ಲ ಅನ್ನುವುದು ನನಗೂ ಗೊತ್ತುಂಟು.
ಏನು? ಹ್ಮ್
ಅದನ್ನು ಗಂಭೀರವಾಗಿ ಪರಿಗಣಿಸಿ ಆಲೋಚನೆಗೆ ಒಳಪಡಿಸಿದವನು ನಾನು.
ಓಹೋ,
ನಾನೇ ಹೋಗಿ ಕೊಲ್ಲುವುದಲ್ವೇ.
ಮತ್ತೆ?
ಈಗ ಆಡಿಕೊಳ್ಳುವವರಿಗೆ ಹೇಳಿಕೊಳ್ಳುವವರಿಗೆ ಒಂದು ಮಾತುಂಟು, ಇವನ ಕೈಯಲ್ಲಿ ಏನು ಆಗುವುದಿಲ್ಲ, ಓಡಿ ಬಂದವನು.
ಹ್ಮ್ ಹಾ ಹೌದು.
ಆದರೆ ಸೂಕ್ಷ್ಮವಾಗಿ ಯೋಚನೆ ಮಾಡಿ ನೋಡು, ಇವಲ್ಲ ಇವನ ಅಪ್ಪನನ್ನು ನಾನು ಬಿಡುವುದಿಲ್ಲ, ಅಷ್ಟು ಸಾಮರ್ಥ್ಯ ಉಂಟು ನನಗೆ.
ಹಾ ಹೌದಾ?
ಯಾಕೆ?
ಯಾಕೆ?
ಕಂಸನನ್ನು ಕೊಂದವನಲ್ವೇನೆ ನಾನು.
ಹ್ಮ್
ಸರಿಸಮಾನ ಓರಗೆಯ ಅಥವಾ ಪರಾಕ್ರಮದಲ್ಲಿ ಹೆಸರು ಮಾಡಿರುವಂತಹ ಅವರಿರುವಲ್ಲಿ ಕಂಸನನ್ನು ಕೊಂದ ಮೇಲೆ ಇವನನ್ನು ಕೊಲ್ಲುವುದು ವಿಶೇಷ ಅಲ್ಲ.
ಹ್ಮ್ ಹ್ಮ್
ಆದ್ರೂ ಬಿಟ್ಟಿದ್ದೇನೆ. ಯಾಕೆ ಗೊತ್ತುಂಟಾ?
ಯಾಕೆ?
ಈ ಕೆಲವೆಲ್ಲ ಪಾಪದ ಕೊಡ ತುಂಬಿದ ವಿನಃ ತೂತು ಮಾಡಿ ಹೊರಗೆ ಹಾಕ್ಲಿಕ್ಕೆ ಆಗುವುದಿಲ್ಲ.
ಹಾ ಹಾ
ಅದಕ್ಕಾಗಿ ಇವನನ್ನು ಕೊಲ್ಲಿಸುತ್ತೇನೆ. ಹೇಗೆ?
ಕೊಲ್ಲಿಸುವುದು?
ಹೌದೌದು.
ನೀವು ಕೊಲ್ಲುವುದಲ್ಲ, ಯಾರಿಂದ ಹೇಗೆ?
ಆಹಾ, ಪಾಂಡವರ ಮಖದ ಎಲ್ಲಾ ಸಿದ್ಧತೆಗಳು ಆಗಿದ್ದಾವೆ.
ಹಾ ಹಾ
ರಾಜಸೂಯಾಧ್ವರ ಇಂಥವರೆಲ್ಲ ಅಸೂಯೆ ಪಡೆದೇ ಹೋಗುವುದೇ ಇಲ್ಲ.
ಹಾ ಹ್ಮ್
ಅವರಲ್ಲಿ ಪಾಂಡವರಲ್ಲಿ ಶತಗಜತ್ರಾಣಿ ಎನಿಸಿರುವಂತಹ ಭೀಮಸೇನನಿಂದಲಾಗಿ ಇವನನ್ನ ಕೊಲ್ಲಿಸ್ತೇನೆ.
ಹ್ಮ್ ಹಾ ಸ್ವಾಮಿ, ಪಾಪದವ್ರು ಮಕ್ಕಳು ಸಿಕ್ಕರೆ ಇಂಥದ್ದಕ್ಕೆಲ್ಲ ದೂಡಬಾರ್ದು ನೀವು.
ಹ ಅಂದ್ರೆ ಹಾ
ಇದೇನಾಯ್ತು ಗೊತ್ತಾ? ಯಾವ್ದೋ ಮನೆ ಮಕ್ಕಳನ್ನು ಬಾವಿಗೆ ದೂಡಿ ಆಳ ಎಷ್ಟುಂಟು ಅಂತ ನೋಡಿದಾಗ ಆಯ್ತು. ಈಗ
ಅಲ್ಲಿಯೂ ಒಂದು ನ್ಯಾಯ ಬಿಡುವುದಿಲ್ಲ ನಾವು.
ಏನ್ ನ್ಯಾಯ?
ಇನ್ನೊಬ್ಬರ ಮನೆಯ ಮಕ್ಕಳನ್ನು ಆಳ ನೋಡುವುದಕ್ಕೆ ಬಾವಿಗೆ ಬಿಡುವುದು ಹೌದು, ಆದ್ರೆ ಅವರು ಜುಟ್ಟನ್ನು ಕೈಯಲ್ಲೇ ಹಿಡ್ಕೊಳ್ತೇವೆ ನಾವು.
ಹಾ, ಅಲ್ಲ, ನಿಮಗೆ ಜುಟ್ಟಿಡ್ಲಿಕ್ಕೂ ಬರ್ತದ?
ಹೌದು, ಅಲ್ಲಪ್ಪ, ಜಡೆ ಹಿಡಿಲಿಕ್ಕೆ ಬರ್ತದೆ, ಮತ್ತೆ ಜುಟ್ಟಿಡುವುದು ದೊಡ್ಡ.
ಅಲ್ಲ, ಅದಕ್ಕೆ ಮಾತ್ರ ಅಂತ ನೋಡಿದೆ ನಾನು.
ಹಾಗೆ ಜುಟ್ಟು ಹಿಡಿದುಕೊಂಡಾಗ ಕಾಲಿಗೆ ನೆಲ ತಾಗಿತು ಎನ್ನುವ ಸೂಚನೆ ಸಿಕ್ಕಿತೋ ಇವನಿಗೇನು ತೊಂದರೆ ಇಲ್ಲ ಅಂತ ಜುಟ್ಟು ಬಿಡ್ತೇವೆ.
ಹಾ ಹಾ ಹಾ
ನೆಲ ಸಿಗದೆ ಒದ್ದಾಡ್ತಾ ಇದ್ದ ಸೂಚನೆ ಸಿಕ್ಕಿತೋ ಅದೇ ಜುಟ್ಟನ್ನು ಮೇಲೆ ಹಿಡಿದು ಎತ್ತು ಬಿಡ್ತೇವೆ.
ಹಾ
ನಮ್ಮ ಕ್ರಮವೇ ಹಾಗೆ.
ಹಾಗೆ ಮಾಡಿದವನನ್ನು ಕೊಲ್ಲಿಸುವುದರ ಮೂಲಕವಾಗಿ.
ಹಾ, ಪಾಂಡವರ ಮಖವನ್ನು ರಕ್ಷಿಸುತ್ತೇನೆ.
ಹೌದಾ?
ಹೌದೇ?
ಎಲೆ ಮುರಾಂತಕ ನಿನ್ನ ಮಹಿಮೆಯ ಆ ಎಲೆ ಮುರಾಂತಕ ನಿನ್ನ ಮಹಿಮೆಯ, ಎಲೆ ಮುರಾಂತಕ ನಿನ್ನ ಮಹಿಮೆಯ, ಎಲೆ ಮುರಾಂತಕ ನಿನ್ನ ಮಹಿಮೆಯ ನೆಲೆಯ ಬಲ್ಲವರ್ಯಾರು ಜಗದಲ್ಲಿ, ನೆಲೆಯ ಬಲ್ಲವರ್ ಯಾರು ಜಗದಲ್ಲಿ. ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈಸೆ, ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈಸೆ. ಆಗ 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 ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈಸೆ. ಆ ಎಲಮುರಾಂತಕ ನಿನ್ನ ಮಹಿಮೆಯ ನೆಲೆಯ ಬಲ್ಲವರ್ ಯಾರು ಜಗದಲ್ಲಿ, ನಿನ್ನ ಮಹಿಮೆಯ ನೆಲೆಯ ಬಲ್ಲವರ್ಯಾರು ಜಗದಲ್ಲಿ.
ಎಲೆ ಮುರಾಂತಕ ಜಲಜ ಸಂಭವ.
ಸುರಪ ಮುಖ್ಯರು ತಿಳಿಯರೈತೆ. ಆ ಎಲೆ ಮುರಾಂತಕ ನಿನ್ನ ಮಹಿಮೆಯ ನೆಲೆಯ ಬಲ್ಲವರ್ಯಾರು ಜಗದಲ್ಲಿ? ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈತೆ. ಜಲ ಸುರಪ ಮುಖ್ಯರು ತಿಳಿಯರೈತೆ.
ಜಲಜ ಸಂಭವ.
ಆ ಜಲಜ ಸಂಭವ ಸುರಪ ಮುಖ್ಯರು ತಿಳಿಯರೈತೆ. ತಾಂ ತಯ್ಯ ದಿನದೀಂ ಧೀಂ ತಯ್ಯ ದಿನದ ತಾಂ ತಯ್ಯ ದಿನ ಧೀಂ ಧೀಂ ತಯ್ಯ ದಿನದ ದಿನತ ಧೀಂ ತ ದಿನ ತೈ ಧೀಂ ತ ದಿನ ತಾ ಧೀಂ ತ ದಿನ ತೈ ಧೀಂ. ಆ ತಯ ತಯ ದಿನದಾದೆ ತಗ ತಗ ತಯ ತಯ ದಿನ ಗೊತ್ತಾದೆ ದಿಗ ತಗ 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 ತಯ ತಯ ದಿನ ಗೊತ್ತಾದೆ ತಧೀಂ ತತೈ ತಧೀಂ ತತೈ ತಧೀಂ ತತೈ ತಧೀಂ ದೀಂ ದಿಕ್ತ ತತೈ ದೈ ದೈ ತಂ ತಧೀಂ ದೀಂ ದೀಂ ತತೈ. ಆ ಜಲಜ ಸುರಪ ಮುಖ್ಯರು ತಿಳಿಯರೈತೆ. ಆ.
ಭಾವ ಪಾಂಡವರು ಸಾತ್ವಿಕರು ಧರ್ಮಿಷ್ಠರು ಎನ್ನುವುದು ಎಲ್ಲರಿಗೂ ವೇದ್ಯವಾಗಿರುವಂತಹ ವಿಚಾರ.
ಹ್ಮ್
ಅಂಥವರ ಸಂಕಲ್ಪ ಹಾನಿಗೆ ಒಳಗಾಗಬಾರದು.
ಹೌದು.
ಆ ಕಾರಣಕ್ಕಾಗಿ ಮಧ್ಯ ಮಧ್ಯದಲ್ಲಿ ಇಂಥವರ ಉಪದ್ರವಗಳು ಬರುತ್ತದೆ ಎನ್ನುವುದನ್ನು ನಿರೀಕ್ಷಿಸಿದಂತಹ ನಾನು ಲೋಕಕ್ಕೆ ಉಂಟಾಗಿರುವಂತಹ ಉಪಟಳವನ್ನು ನಿವಾರಿಸುವ ಉದ್ದೇಶವನ್ನಂತೂ ಪಾಂಡವರನ್ನು ಈ ಪಥದಲ್ಲಿ ಬಳಸಿಕೊಳ್ಳುವ ಉದ್ದೇಶವನ್ನು ಹೊಂದಿದ್ದೇನೆ.
ಹ್ಮ್ ಹಾ ಹ್ಮ್ ಸ್ವಾಮಿ, ನಾನು ಅದನ್ನು ಅರ್ಥೈಸಿಕೊಂಡಿದ್ದೇನೆ ಅರ್ಥೈಸಿಕೊಂಡಿದ್ದೇನೆ.
ಹ್ಮ್ ಹ
ನೀವು ಕಲ್ಯಾಣ ಕುಮಾರರು, ಅನುಮಾನವೇ ಇಲ್ಲ ಸ್ವಾಮಿ.
ಹ ಓಹೋ, ಅಂದ್ರೆ ನಮಗೆ ಹದಿನಾರು ಸಾವಿರದ ಎಂಟಾದ್ರೂ ನಾವು ಕುಮಾರರೇ.
ಹಾ, ಆ ಒಂದು ಬಿರುದು ಇರುವುದು ನಿಮಗೆ ಮಾತ್ರ ಅಲ್ಲ. ಹಾಗಾಗಿ ನಾನು ಹೇಳಿದ್ದು ಆ ಹೆಸರನ್ನ.
ಹ ಹ
ಅದರ ಜೊತೆಗೆ ಪ್ರಪಂಚದ ಕಲ್ಯಾಣವನ್ನು ಕೈಗೊಂಡಿರುವಂತಹ ನೀವು ಪಾಂಡವರ ಕಲ್ಯಾಣವನ್ನ ಹೇಗೆ ನಡೆಸ್ತೀರಿ ಅದನ್ನು ಅರ್ಥೈಸಿಕೊಳ್ಳೋದಕ್ಕೆ ಸಾಧ್ಯ ಉಂಟೆ ಹೇಳಿ.
ಹ ಹ
ಜಲಜ ಸಂಭವ ಸುರಭ ಮುಖ್ಯರು ಅದೆಷ್ಟು ಮನು ಮುನಿಗಳು ಮನ್ವಂತರ ಮನ್ವಂತರಗಳ ಪರ್ಯಂತರವಾಗಿ ತಪಸ್ಸನ್ನು ಆಚರಿಸಿದ್ರು.
ಹ್ಮ್ ಹ ಹ
ಅರ್ಥವಾಗದೇ ಇರುವಂತಹ ನಿನ್ನ ವ್ಯಕ್ತಿತ್ವವನ್ನು ಅರ್ಥೈಸಿಕೊಳ್ಳುವುದಕ್ಕೆ ಸಾಮಾನ್ಯ ಸತ್ರಾಜಿತನ ಮಗಳು ನನಗೆ ಸಾಧ್ಯ ಉಂಟೆ ಹೇಳಿ. ಆದ್ರೆ ಒಂದಂತೂ ಸಮಾಧಾನ ನನಗೆ, ಇಷ್ಟು ಹೊತ್ತಿನ ನಿಮ್ಮ ಜೊತೆಯ ವಿನೋದದ ಈ ಒಡನಾಟ ಮತ್ತೊಬ್ಬ ಹೆಣ್ಣಿಗೆ ಸಿಗ್ಲಿಕ್ಕೆ ಉಂಟಾ ಸ್ವಾಮಿ?
ಹ ಹ ಹ
ಆ ಕುರಿತಾಗಿ ಧನ್ಯತೆ ನಾನು ಅನುಭವಿಸ್ತಾ ಇದ್ದೇನೆ.
ಹ ಹ ಹ.
ಅದೊಂದು ನೀವಿಲ್ಲಿ ನಿಲ್ಲಿ, ನಾನು ಹೋಗಿ ಒಂದು ನಾಲ್ಕು ಹೊಸ ಸೀರೆ ತರ್ತೇನೆ.